ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮ ಸರ್ಕಾರಿ ಶಾಲಾ ಆವರಣದಲ್ಲಿ ಪತಂಜಲಿ ಯೋಗ ಕೇಂದ್ರದ ವತಿಯಿಂದ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ಯೋಗ ಬಂಧುಗಳು ಸಾಮೂಹಿಕವಾಗಿ ಯೋಗಾಭ್ಯಾಸ ಮಾಡಿದ ದೃಶ್ಯ ಕಂಡುಬಂತು. ಹಾಗೆಯೇ ಸಾಧಕರಿಗೆ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪತಂಜಲಿ ಯೋಗ ಕೇಂದ್ರದ ಯಾರಂಡಹಳ್ಳಿ ಶಿವಪ್ರಸಾದ್ ರವರು ಮಾತನಾಡಿ, ಪ್ರತಿನಿತ್ಯ ಯೋಗ, ಧ್ಯಾನ, ಆಧ್ಯಾತ್ಮಿಕತೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಆರೋಗ್ಯವಂತ ಜೀವನ ನಡೆಸಲು ಸಾಧ್ಯವಿದೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಾನಸಿಕ ಒತ್ತಡ ಹೆಚ್ಚಾಗುತ್ತಿದೆ. ಇದನ್ನು ಕಡಿಮೆ ಮಾಡಿಕೊಳ್ಳಲು ಯೋಗಾಭ್ಯಾಸ ಅತ್ಯಂತ ಪರಿಣಾಮಕಾರಿಯಾಗಿದೆ ಎಂದರು. ನಾವು ಪ್ರತಿನಿತ್ಯ ಸೇವಿಸುವ ಆಹಾರವು ಕಲುಷಿತವಾಗಿದೆ. ಸಾವಯವ ಆಹಾರ ಪದ್ಧತಿ ಹಾಗೂ ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ರೋಗಮುಕ್ತ ಜೀವನ ನಡೆಸಲು ಸಾಧ್ಯ ಎಂದರು. ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕು ಎಂಬುವ ಉದ್ದೇಶದಿಂದ ಪತಂಜಲಿ ಯೋಗ ಕೇಂದ್ರವು ಕಳೆದ ಹತ್ತಾರು ವರ್ಷಗಳಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಯೋಗ ಶಿಕ್ಷಣ ನೀಡುತ್ತಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಪತಂಜಲಿ ಯೋಗ ಕೇಂದ್ರದ ಶ್ರೀಧರ್, ಅನಿಲ್, ಕಿತ್ತಗಾನಹಳ್ಳಿ ಮಂಜುನಾಥ್, ಶಿವಕುಮಾರ್, ಬೋರೇಗೌಡ, ಭಾಗ್ಯಮ್ಮ, ಕೃಷ್ಣಾರೆಡ್ಡಿ, ಕಲ್ಪೇಶ್, ಡಾಕ್ಟರ್ ದಿವಾಕರ್, ಅಣ್ಣಯ್ಯಪ್ಪ, ವಿಜಿ ಕ್ಯಾಂಟೀನ್ ರಾಜಣ್ಣ, ಲೋಕೇಶ್ ಮತ್ತು ಯೋಗ ಬಂಧುಗಳು ಭಾಗವಹಿಸಿದ್ದರು.
ಈಗ ಉಸಿರು ತಗೊಂಡು ಉಸಿರು ಬಿಡ್ತಾ ಎರಡು ಕಾಲು ಹಾಗೆ ಮುಂದೆ ಬಿಡಿ. ಶವಾಸನ ಬಂದ್ಬಿಡಿ, ಶವಾಸನ ಬಂದ್ಬಿಡಿ. ಅಮೃತಾಸನ ಅಥವಾ ಶವಾಸನ. ಎಲ್ಲೂ ಬಿಗಿ ಇರಬಾರ್ದು, ಫ್ರೀಯಾಗಿ ಬಿಟ್ಬಿಡಿ. ಈಗ ನಿಮ್ಮ ಎರಡು ಪಾದಗಳನ್ನ ಬಿಗಿ ಮಾಡಿ, ಎರಡು ಪಾದಗಳು ಮಾತ್ರ ಬಿಗಿ ಮಾಡಿ, ಮೀನ ಕಣ್ಣುಗಳನ್ನ ಬಿಗಿ ಮಾಡಿ. Tight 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 tight. Relax. ಪೂರ್ತಿ ದೇಹ ಫ್ರೀ ಬಿಟ್ಬಿಡಿ. ಪೃಷ್ಠದ ಭಾಗ ಎರಡು ಹಸ್ತ ಮುಷ್ಟಿ ಮಾಡ್ಕೊಳ್ಳಿ. ತಲೆಯ ಭಾಗ. ಈಗ ತಲೆ ಬೀಳಿಸಿದ್ರೆ ನೀನೇ ಪರಮಾತ್ಮ. ನೀವೆಲ್ಲರೂ ಈಗ ಪರಮಾತ್ಮನು ಆಗ್ತಾ ಇದ್ದೀರಾ. ಇನ್ನು ಹಾಗೂ ಪ್ರಾಣಾಯಾಮ ಮಾಡೋಣ. ಹಾಗೆ ಸುಖಾಸನದಲ್ಲಿರಿ. ಮೊದಲಿಗೆ ಕಪಾಲಭಾತಿ ಪ್ರಾಣಾಯಾಮ. ಎಲ್ಲರೂ ಜ್ಞಾನ ಮುದ್ರೆ ಅಥವಾ ಚಿನ್ಮುದ್ರೆಗೆ ಬನ್ನಿ. 2 ಸೆಕೆಂಡ್ ಅಷ್ಟು ಉಸಿರು ತಗೊಬೇಕು, 1 ಸೆಕೆಂಡ್ ಅಷ್ಟು ಉಸಿರು ಹೊರಗಡೆ ಬಿಡಬೇಕು. ಈಗ ಮೊದಲಿಗೆ ಉಸಿರು ಹೊರಹಾಕಿ, ಉಸಿರು ತಗೊಳ್ಳಿ, ಸ್ಟಾರ್ಟ್.
ದೀರ್ಘ ಉಸಿರು ತಗೊಳ್ಳಿ, ಬಿಡಿ, ಮತ್ತೊಮ್ಮೆ ತಗೊಳ್ಳಿ, ಬಿಡಿ. ಹಾಗೆ ಕಣ್ಮುಚ್ಚಿ ಗಮನಿಸಿ. ಕಪಾಲಭಾತಿ ಪ್ರಾಣಾಯಾಮದಿಂದ ತಮ್ಮ ದೇಹಕ್ಕೂ ಮನಸ್ಸಿಗೂ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ ಗಮನಿಸಿ. ಸಂಬಂಧಪಟ್ಟ ಕಾಯಿಲೆಗಳು ದೂರ ಆಗುತ್ತೆ. ಎರಡು ಕೈ ಸ್ಪರ್ಶ ಮಾಡಿ. ನಿಮ್ಮ ಹಸ್ತಗಳನ್ನ ಮೃದುವಾಗಿ ಕಣ್ಣಿಗೆ ತಾಕ್ತಾ ಹಸ್ತ ನೋಡ್ತಾ ಕಣ್ಬಿಡಿ. ಈಗ ನಾಡಿ ಶೋಧನ ಪ್ರಾಣಾಯಾಮ. ಹಾಗೆ ಎಡ ಮೂಗಿಂದ ಪೂರ್ತಿ ಉಸಿರು ತಗೊಳ್ಳಿ, ಮೇಲೆ ತಗೊಳ್ಳಿ, ಪೂರ್ತಿ ದೀರ್ಘವಾಗಿ ತಗೊಳ್ಳಿ. ಈಗ ಎಡ ಮೂಗು ಮುಚ್ಚಿ, ಎಡ ಉರುಳೆ ಮುಚ್ಚಿ, ಬಲ ಮೂಗಿಂದ ಉಸಿರು ಬಿಡಿ, ಪೂರ್ತಿ ಉಸಿರು ಹೊರ ಹಾಕಿ. ಹಾಗೆ ಬಲ ಉರುಳೆಯಿಂದ ಉಸಿರು ತಗೊಳ್ಳಿ, ದೀರ್ಘ ಉಸಿರು ತಗೊಳ್ಳಿ. ತಗೊಂಡು ಬಲ ಮೂಗು ಕ್ಲೋಸ್ ಮಾಡಿ ಎಡಗಡೆಯಿಂದ ಬಿಡಿ. ನಮ್ಮ ಮಂಜುಳಾಕ್ನವರು ದಯವಿಟ್ಟು ಹಾಗೆ ಮಾಡ್ತಾರೆ, ಹಾಗೆ ಕಂಟಿನ್ಯೂ ಮಾಡಿ. ಹಾಗೆ ಉಸಿರಾಟ ನಡೀತಾ ಇರಲಿ. ಪೂರ್ತಿ ಮನಸ್ಸು ಉಸಿರಾಟದ ಮೇಲಿದೆ. ನಾಡಿ ಶೋಧನ ಪ್ರಾಣಾಯಾಮ, ನರ ನಾಡಿಗಳಿಗೆ 72 ನಾಡಿ ಶೋಧನ ಪ್ರಾಣಾಯಾಮದಿಂದ ತಮ್ಮ ದೇಹಕ್ಕೂ ಮತ್ತು ಮನಸ್ಸಿಗೂ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಎರಡು ಕೈ ಸ್ಪರ್ಶ ಮಾಡಿ. ನಿಮ್ಮ ಹಸ್ತಗಳನ್ನ ಮೃದುವಾಗಿ ಕಣ್ಣಿಗೆ ತಾಕ್ತಾ ಈಗ ಭ್ರಮರಿ ಪ್ರಾಣಾಯಾಮ. ಗೌತಮ್ ದಿವಾಕರ್ ಅವರು NH ಅಲ್ಲಿ ಸೈಕಿಯಾಟ್ರಿಸ್ಟ್ ಆಗಿದ್ದಾರೆ. ಅವರು ನಮ್ಮ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅವರು ಸಹ ಮುಂದೆ. ಹಾಗೆ ನಮ್ಮ ಪ್ರಕಾಶ್ ಜಿ ಅವರು ಬಂದಿದ್ದಾರೆ ಅತಿಥಿಗಳಾಗಿ. ಎಲ್ಲರೂ ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ಸ್ವಾಗತ. ಷಣ್ಮುಖ ಮುದ್ರೆ. ನಿಮ್ಮ ಎರಡು ಹೆಬ್ಬೆರಳು ಕಿವಿ ಒಳಗಡೆ ಹೋಗ್ಲಿ.
ಹಾಗೆ ನಿಮ್ಮ ಉಂಗುರದ ಬೆರಳು ಮೂಗಿನ ಕೆಳಗಡೆ ಬರಲಿ, ಕಿರುಬೆರಳು ಗಲ್ಲ ಪ್ರದೇಶಕ್ಕೆ ಬರಲಿ. ಈಗ ದೀರ್ಘವಾಗಿ ಉಸಿರು ತಗೊಂಡು ಉಸಿರು ಬಿಡ್ತಾ ಜೋರಾಗಿ ಸೌಂಡ್ ಮಾಡಬೇಕು. ದುಮ್ಮಿ ಝೇಂಕಾರ ಮಾಡೋ ರೀತಿಯಲ್ಲಿ ಸೌಂಡ್ ಮಾಡಬೇಕು. ಉಸಿರು ತಗೊಳ್ಳಿ, ಸ್ಟಾರ್ಟ್. ನೀವು ಜೋರಾಗಿ ಸೌಂಡ್ ಬರಲಿ, ಸೌಂಡ್ ಸಾಲ್ತಾ ಇಲ್ಲ, ನೀವು ಜೋರಾಗಿ ಸೌಂಡ್ ಬರಬೇಕು. ಜೋರಾಗಿ ಸೌಂಡ್ ಮಾಡಿ, ಶಬ್ದ. ಹಾಗೆ ಎರಡು ಕೈ ನಮಸ್ಕಾರ ಸ್ಥಿತಿಗೆ ಬರಲಿ. ಶಾಂತಿ ಮಂತ್ರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಲೋಕ ಸನ್ಮಂಗಳಾನಿ ಭವಂತು. ಹಾಗೆ ದೀರ್ಘ ಉಸಿರು ತಗೊಳ್ಳಿ, ಉಸಿರು ಅಂತ ಅದ್ಭುತ ಇದೆ, ನೆನ್ಸ್ಕೊಳ್ಳಿ.
ತಗೊಳ್ಳಿ. ಬಿಟ್ಟ ಎರಡು ಕೈ ರಬ್ ಮಾಡಿ ನಿಮ್ಮ ಹಸ್ತಗಳನ್ನ ಮೃದುವಾಗಿ ನಿಮ್ಮ ಕಣ್ಣಿಗೆ ತಾಕ್ತಾ ಅಂತ ಕಣ್ಬಿಡಿ. ಜೈ ಗುರುದೇವ್. ಬರಬಾರದೆಂದರೆ ರೋಗ, ಯೋಗ ಯೋಗ ಮಾಡದೆ ಹೋಗುವುದು ರೋಗ, ಯೋಗಯುಕ್ತ ರೋಗ ಮುಕ್ತ.
ವರ್ಷ ಇದೇ ಯೋಗ ಡೇ ಆರ್ಕೆ ಟೌನ್ಶಿಪ್ ಸಾಯಿಬಾಬಾ ದೇವಸ್ಥಾನದಲ್ಲಿ ನಡೀತು. ಆವತ್ತಿಂದ ಇವತ್ತಿನವರೆಗೂ ಒಂದು ಪ್ರಶ್ನೆ ಇದೆ ನಿಮಗೆ. ಆವತ್ತಿನಿಂದ ಇವತ್ತಿನವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ 365 ದಿವಸ ಇರುವಂಥದ್ದು. ಒಂದು 300 ದಿವಸ ಆದರೂ ನಾನು ಯೋಗ ಮಾಡಿದ್ದೀನಿ. ಅದು ಯೋಗ ಕೇಂದ್ರಕ್ಕೆ ಹೋಗಿ ಮಾಡಿರ್ಬೋದು ಅಥವಾ ಮನೆಯಲ್ಲಿ ಮಾಡಿರ್ಬೋದು. ಅಂಥವ್ರ ಕೈ ಮೇಲೆ ಮಾಡಿ. ಒಳ್ಳೆಯದು. ಇವರೇನೋ ಒಂದು ಉಪಾಯ ಕಂಡಿಟ್ಕೊಂಡಿದ್ದಾರೆ, ಅಂದರೆ ಟ್ರಿಕ್. ಯೋಗ ಮಾಡುವಂಥದ್ದು ಅಷ್ಟು ಸುಲಭ ಆಗೋದಿಲ್ಲ, ನಿತ್ಯ ಮಾಡಬೇಕು ಅನ್ನೋದು ಅಂದ್ಕೊಳ್ತೀವಿ ನಾವು, ಆದರೆ ಅನೇಕ ಸರಿ ಆಗೋದಿಲ್ಲ. ಯೋಗನ ನಿತ್ಯ ಮಾಡೋದು ಹೇಗೆ, ಅದಕ್ಕೆ ನಮ್ಮ ಶರೀರ ಮತ್ತು ಮನಸ್ಸು ಇದನ್ನು ಸಿದ್ಧ ಮಾಡೋದು ಹೇಗೆ, ಅದನ್ನು ಸಾಧನೆ ಮಾಡ್ಕೊಳ್ಳೋದು ಹೇಗೆ, ಕೈವಶ ಮಾಡ್ಕೊಳ್ಳೋದು ಹೇಗೆ, ಅದರ ಬಗ್ಗೆ ನಾನು ತಿಳ್ಸೋಕೆ ಇಚ್ಛೆಪಡ್ತೀನಿ. ನಾವೆಲ್ಲ ನಿಶ್ಚಯ ಮಾಡ್ತೀವಿ ಇವತ್ತಿನ ದಿವಸ ಯೋಗ ದಿವಸ ಮಾಡಬೇಕು ಅಂತ. ಆದರೆ ಮಾಡೋಕ್ಕೆ ಹೋದಾಗ ಸಮಸ್ಯೆ ಆಗುತ್ತೆ. ಕೆಲವರಿಗೆ ಯೋಗ ಕೇಂದ್ರಕ್ಕೆ ಹೋದರೆ ಮಾತ್ರ ಮಾಡೋಕ್ಕಾಗತ್ತೆ, ಇನ್ನು ಕೆಲವರಿಗೆ ಯೋಗ ಕೇಂದ್ರಕ್ಕೆ ಹೋಗೋಕ್ಕಾಗಿಲ್ಲ ಅಂದರೆ ಮನೆಯಲ್ಲೂ ಒಂದು ಸ್ವಲ್ಪ ಜನ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಯೋಗನ ನಿತ್ಯ ಮಾಡಬೇಕು. ಒಂದು ಸೊನ್ನೆ ಬರೆದ್ರೆ ಅದಕ್ಕೆ ಬೆಲೆ ಎಷ್ಟು ಅಂತ ಯಾರಾದರೂ ಕೇಳಿದಾಗ ಎಷ್ಟು ಬೆಲೆ ಅದರದ್ದು? ಅದ್ರ ಪಕ್ಕದಲ್ಲಿ 4 ಸೊನ್ನೆ ಬರೆದ್ವಿ, ಎಷ್ಟು ಬೆಲೆ ಅದಕ್ಕೆ? 100 ಸೊನ್ನೆ ಬರೆದ್ವಿ, ಅದ್ರ ಪಕ್ಕದಲ್ಲಿ ಎಷ್ಟು, ಅದಕ್ಕೆ ಎಷ್ಟು ಬೆಲೆ? ಸೊನ್ನೆನೆ. ಆ ಸೊನ್ನೆಗಳಿಗೆಲ್ಲ ಬೆಲೆ ಬರೋದು ಯಾವಾಗ? ಆ ಸೊನ್ನೆಗಳಿಗೆ ಹೋಗಿ 2 ಸೊನ್ನೆ ಇಟ್ಕೊಳ್ಳಿ, 2 ಸೊನ್ನೆಗೆ ಬೆಲೆ ಬರೋದು ಯಾವಾಗ? ಎಷ್ಟು ಸೊನ್ನೆ ಬರೆದ್ರು ಸೊನ್ನೆನೆ. ಏನು ಬರೆದ್ರೆ ಆ ಸೊನ್ನೆಗಳಿಗೆ ಬೆಲೆ ಬರುತ್ತೆ? ಎಡಭಾಗದಲ್ಲಿ 1 ಬರೆದಾಗ ಅದು 3 ಆಗುತ್ತೆ, 3 ಸೊನ್ನೆ ಇದ್ರೆ 1000 ಆಗುತ್ತೆ, 6 ಸೊನ್ನೆ ಇದ್ರೆ 1 ಲಕ್ಷ ಆಗುತ್ತೆ. ಹೌದಲ್ವಾ? ಆ ಒಂದೇನು ಮನುಷ್ಯನ ಜೀವನದಲ್ಲಿ ಒಂದೇನು ಮನುಷ್ಯನ ಜೀವನದಲ್ಲಿ ಆ ಒಂದು ಅದು ಆರೋಗ್ಯ. ಹೇಳಿ ಮಿಕ್ಕಿದ ಎಲ್ಲ ಸೊನ್ನೆಗಳು ಸೊನ್ನೆನೆ. ನಮಗೆ ಒಳ್ಳೆ ಕೆಲಸ ಇದೆ, ಓಡಾಟಕ್ಕೆ ಒಳ್ಳೆ ಕಾರ್ ಇದೆ, ಮನೆಯಲ್ಲಿ ಆನಂದವಾಗಿದ್ದೀವಿ, ಮನೆಯಲ್ಲಿ ಎಲ್ಲ ಅನ್ಯೋನ್ಯವಾಗಿದ್ದೀವಿ, ಎಲ್ಲ ಇದ್ದೀವಿ. ಆದರೆ ಎಡಭಾಗದಲ್ಲಿ ಹೊಂದಿರುವಂತಹ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಸೊನ್ನೆಗಳು ಸೊನ್ನೆ, ಒಂದಿರಲ್ವಲ್ಲ. ಇದನ್ನು ನೆನ್ಪಿಟ್ಕೊಳ್ಬೇಕು. ಅದಕ್ಕೆ ಯೋಗದ ಆಧಾರದ ಮೇಲೆ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು. ಹೀಗೆ ಇದನ್ನ ನೆನ್ಪಿಟ್ಕೊಂಡಾಗ ನಾವು ಯೋಗ ಮಾಡಬೇಕು ಅಂತ ಅನ್ಸುತ್ತೆ. ನಮ್ಮ ಮನೆಯಲ್ಲಿ ಒಂದು ಮನೆ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಅವ್ರ ಮನೆಯಲ್ಲಿ ಆರೋಗ್ಯ ಇರಬೇಕು. ಯಾವುದೇ ಒಂದೇ ಒಂದು ಪ್ಯಾರಾಮೀಟರ್ ಅಬ್ನಾರ್ಮಿಟಿ ಇದೆ. ಇದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ ನಾನು ನಡೆಸ್ತಾ ಇರುವಂತಹದ್ದು ಯೋಗ ಜೀವನ. ಏನೇಳಿ? ಅಷ್ಟಾಂಗ ಯೋಗ ಜೀವನ. ಈ ಅಷ್ಟಾಂಗ ಯೋಗ ಜೀವನವನ್ನು ನಾನು 50 ವರ್ಷದಿಂದ ಮಾಡ್ತಾ ಇದ್ದೀನಿ. 23ನೇ ವಯಸ್ಸಿನ ಎಷ್ಟು ವರ್ಷದಿಂದ? 23ನೇ ಇಸ್ವಿಯಿಂದ 50 ವರ್ಷ, 50 ಸೇರಿಸಿದ್ರೆ 73 ಆಗುತ್ತೆ. 50 ವರ್ಷದಿಂದ ಯೋಗ ಜೀವನ ನಡೆಸ್ತಾ ಇದ್ದೀನಿ. ನಿತ್ಯ ಯೋಗ ಮಾಡ್ತೀನಿ. ಈಗ ಇದು ಶ್ರೀಧರ್ ಮಾಡಿಸಿದ್ದು ಎಲ್ಲ ಯೋಗ ನಂಗೆ ಮಾಡೋಕ್ಕಾಗದೇ ಇರ್ಬೇಕು, ಯಾಕಂದ್ರೆ ವಯಸ್ಸಿನ ಕಾರಣ. ಅದು ನಾನು ಯಾವ ಯೋಗ ಮಾಡ್ತೀನಿ, ಅದು ನನಗೆ ಯಾವುದೇ ಕಾಯಿಲೆ ಇಲ್ಲ, ಯೋಗ ಜೀವನ ಮಾಡ್ತೀನಿ.
I wanted to, I can understand we have to rush to the offices and we have to rush to go back to our work. So I will leave with few punchlines. I will not take much time. So what I think is yoga is to connect with the universal consciousness. So here, if you go to the gym and if you ask them, I wanted to connect with the universal consciousness, they will say, I can connect with to Yamaloka, but not possible to connect with the universal consciousness. So sir had touched upon one point that, Ashtanga Yoga. So, and he has explained about the 8 limbs of the yoga. So basically, either we can do Ashtanga Yoga, or if we miss one of the part of that yoga, then it becomes a Vikalanga Yoga. And we don't want it to be, we have to have a Ashtanga Yoga. But I mean, anyway, we are coming here and we started with the yoga, so definitely we will move ahead and we will follow the Ashtanga Yoga, all the limbs of the yoga. Third point I wanted to touch upon that, we have to move from the detection to prevention. So basically what we are doing here is that we wanted to prevent diseases. So that's why we are gathered here, which is nothing but a prevention. That's a good part. We don't want to be in the detection. Dr. Divakar is here, he's a very well-known, a doctor in Bangalore. I think we have met somewhere else in Surana Vidyalaya. So I heard his speech, and basically he talked about it, about the prevention of the diseases. So what we are doing is we are trying to move from the detection to prevention. Detection is nothing but going to the doctor and taking the medicine, which is not a good part. We have to slowly move from detection to prevention to avoid. Now, basically, I am a scientist, so I know whatever the drug products which are getting manufactured, they are of high quality. There is no second thought. They are very good quality, and doctors also, they are prescribing the medicine because you need it. It is the need of the hour for you. Otherwise, it is very difficult. The person may die. So it is not that medical science or medical Whatever development is happening is, but we have to take care of ourselves to avoid going into that direction where we need to force to take the medicines. That's
ಎರಡು ವಿಚಾರಗಳು, ಬಹಳಷ್ಟು ವಿಚಾರಗಳು ಮಾತಾಡಿದೀವಿ, ಬಹಳಷ್ಟು ನಮಗೆ ಗೊತ್ತೇ ಇರುತ್ತೆ. ಈಗ ಯೋಗ ಅಂತಂದ್ರೆ ಒಂದು ಸಂಯಮ, ಒಂದು ಯೂನಿಯನ್. ಅನ್ಯೋನ್ಯತೆ ಬಗ್ಗೆ ಮಾತಾಡ್ತಿದ್ರು ಕೃಷ್ಣಾರೆಡ್ಡಿ ಸರ್ ಅವರು. ಅನ್ಯೋನ್ಯತೆ ಬರೀ ಹೊರಗಡೆ ಇರೋ ಜನರ ಜೊತೆ ಮಾತ್ರ ಇರ್ಬೇಕಾ ಅಥವಾ ಬೇರೆ ಎಲ್ಲಾದ್ರೂ ನಾವು ಅಳವಡಿಸ್ಕೊಳ್ಬೇಕಾ ಅಂತ ನೋಡಿದ್ರೆ ನಮ್ಮಲ್ಲೇ ನಮಗೆ ಅನ್ಯೋನ್ಯತೆ ಇರಬೇಕು. ಅಂದ್ರೆ ಏನರ್ಥ? ನಾವು ಎಲ್ಲ ಈಗ ವೇದಗಳಲ್ಲೆಲ್ಲ ಹೇಳೋದು ಸಿಂಪಲ್ ಟರ್ಮ್ಸ್ ಅಲ್ಲಿ ನಮ್ಮಲ್ಲಿ 5 ಪದರಗಳಿದೆ ಅಂತ, 5 ಲೇಯರ್ಸ್. ಬರೀ ಈಗ I mean science cannot dispute, science scientist ಯಾವುದು ಇದನ್ನ ಡಿಸ್ಪ್ಯೂಟ್ ಮಾಡಕ್ ಆಗೋದೇ ಇಲ್ಲ. ಯಾವ್ಯಾವ ಲೇಯರ್ಸು? ಮೊದಲನೇದು ಅನ್ನಮಯ ಕೋಶ. ಅನ್ನಮಯ ಕೋಶ ಅಂದ್ರೆ ನಮ್ಮ ಫಿಸಿಕಲ್ ಬಾಡಿ, ನಾವೇನು ನೋಡ್ತಾ ಇದೀವಿ ಕಣ್ಣು ಕಾಣುವಂಥದ್ದು. ಎರಡನೇದು ಪ್ರಾಣಮಯ ಕೋಶ. ಪ್ರಾಣಮಯ ಕೋಶ ಅಂದ್ರೆ ಫಿಸಿಯೋಲಾಜಿಕಲ್ ಬಾಡಿ, ರೆಸ್ಪಿರೇಟರಿ ಸಿಸ್ಟಮ್ ಇರ್ಬೋದು ಅಥವಾ ಹಾರ್ಟ್ ಪಂಪಿಂಗ್ ಸಿಸ್ಟಮ್ ಇರ್ಬೋದು. ಮೂರನೇದು ಮನೋಮಯ ಕೋಶ, ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರೋದು. ನಮ್ಮ ಋಷಿಗಳು ಎಷ್ಟು ಅಡ್ವಾನ್ಸ್ಡ್ ಆಗಿತ್ತು ಅಂದ್ರೆ, ನಾಲ್ಕನೇದು ವಿಜ್ಞಾನಮಯ ಕೋಶ, ಇಂಟೆಲೆಕ್ಚುಯಲ್ ಫ್ಯಾಕಲ್ಟಿ ಅಂತ. ಒಂದ್ ಕಡೆ ಮನಸ್ಸು, ಇನ್ನೊಂದು ಕಡೆ ಬುದ್ಧಿ. ಮನಸ್ಸು ಬುದ್ಧಿನ ಬೇರೆ ಬೇರೆ ಮಾಡ್ತಾರೆ. ಸೈನ್ಸಲ್ಲಿ ಎರಡು ನಾವು ಒಟ್ಟೊಟ್ಟಿಗೆ ನೋಡ್ತೀವಿ ಒಂದೊಂದ್ಸಾರಿ. ಐದನೇದು ಆನಂದಮಯ ಕೋಶ ಅಂದ್ರೆ ಬ್ಲಿಸ್ ಶೀಟ್ ಅಂತ. ಸೈನ್ಸ್ ಇನ್ನ ಅದ್ರವರೆಗೂ ಬಂದೇ ಇಲ್ಲ, ಇನ್ನ ಅದನ್ನ ಎಕ್ಸ್ಪ್ಲೋರ್ ಮಾಡ್ತಾನೆ ಇದೆ. These are the 5 doors, 5 doors, 5 layers. ಈ 5 ಲೇಯರ್ನ ನಾವು ಹೊಂದಾಣಿಕೆ ಮಾಡಿಕೊಂಡು ಒಂದಕ್ಕೊಂದು ಸಮ ಒಂಥರ ಕೋಆರ್ಡಿನೇಷನ್ ಚೆನ್ನಾಗಿದ್ರೆ ಆಗ ನಮ್ಮ ಒಂದು ವ್ಯಕ್ತಿತ್ವದ ಸಂಘಟನೆ ಆಗುತ್ತೆ. ಅದರ ಬಗ್ಗೆ ಬಹಳಷ್ಟು ಮಾತಾಡಿದ್ದಾರೆ ಆಲ್ರೆಡಿ. ನಮ್ಮ ವ್ಯಕ್ತಿತ್ವದ ಸಂಘಟನೆ ಆದ ಮೇಲೇನೆ 5 ಲೇಯರ್ ಬಿಟ್ಟು ಹೊರಗಡೆ ಹೋಗೋದು. ಈಗ ಯೂನಿವರ್ಸಲ್ ಕಾನ್ಶಿಯಸ್ನೆಸ್ ಅಂತ ಮಾತಾಡ್ತಿದ್ರು, ಅದನ್ನೇ ನಾವು ಆತ್ಮ ಅಂತಾನೂ ಕರಿತೀವಿ. ಈಗ ಮನುಷ್ಯನಾಗಿ ಹುಟ್ಟಿದ ಆದ ಮೇಲೆ ಬಹಳ ರೇರ್ ಅಂತೆ ಮನುಷ್ಯನ ಜನ್ಮ ಹುಟ್ಟದೆ. ಮನುಷ್ಯತ್ವ, ಮುಮುಕ್ಷತ್ವ, ಮಹಾಪುರುಷ ಅಂತ ಮೂರು ಬಹಳ ರೇರು. ಮನುಷ್ಯತ್ವ ಅಂದ್ರೆ ಮನುಷ್ಯನ ಜನ್ಮ ಒಂದು, ಒಳ್ಳೆ ಗುರು ಸಿಕ್ಕೋದು ಮಹಾಪುರುಷ. ಆಮೇಲೆ ನಾನು ಆಧ್ಯಾತ್ಮದ ದೃಷ್ಟಿನಲ್ಲಿ ನನ್ನ ಜೀವನವನ್ನ ಸಾಗಿಸಿ ನನ್ನ ಜೀವನದ ಸಾರ್ಥಕತೆ ಅಥವಾ ಮೋಕ್ಷನ ಪಡ್ಕೋಬೇಕು ಅಂತಕ್ಕಂಥ ಹಂಬಲ ಇರ್ತಕ್ಕಂಥದ್ದು ಕೂಡ ಬಹಳ ರೇರು. ಮೂರು ಇರೋದು ಬಹಳ ರೇರು. ಅಟ್ಲೀಸ್ಟ್ ಒಂದಂತೂ ನಮಗಂತೂ ಪಕ್ಕ ಇದೆ, ಮನುಷ್ಯರಾಗಿದ್ದೀವಿ ಅನ್ನೋದನ್ನ ಒಪ್ಕೊಳ್ತೀವಿ. ಗುರುಗಳನ್ನ ಹುಡುಕಬೇಕು, ಹುಡುಕಿದ್ರೆ ನಿಮಗೆ ಸಿಕ್ಕಿದ್ರೆ ಬಹಳ ಒಳ್ಳೇದು, ಬಹಳ ಅದೃಷ್ಟ. ಮೂರನೇದ್ರ ಕಡೆನೂ ನಾವು ಸಾಧನೆ ಮಾಡ್ಬೇಕಾಗತ್ತೆ, ಅಂದ್ರೆ ಮುಮುಕ್ಷತ್ವದ ಕಡೆಗೆ. ಆಧ್ಯಾತ್ಮದ ಗುರಿ ಒಂದೇ, ಸೈಕ್ಯಾಟ್ರಿಸ್ಟ್ ಆಗಿ ಹೇಳ್ತಿದ್ದೀನಿ ಇವತ್ತು.
That is the only thing which can guarantee you permanent peace, security and happiness. ಲೌಕಿಕ ಜೀವನದಲ್ಲಿ ನೀವು ಏನೇ ಮಾಡಿದ್ರು ಕೂಡ ಸಿಗುತ್ತೆ, ಖುಷಿ ಸಿಗುತ್ತೆ. We get lot of happiness, we get lot of comfort, but that is going to be temporary. ಬಹುಶಃ ನಿಮ್ಮ ಹ್ಯಾಪಿನೆಸ್ ಇಯರ್ಸ್ ಟುಗೆದರ್ ಕೂಡ ಇರಬಹುದು, ಬಟ್ ಆ ಇಯರ್ಸ್ ಅನ್ನೋದು ಟೆಂಪ್ರರಿನೇ. ಇನ್ಫ್ಯಾಕ್ಟ್ ನಮ್ಮ ಶಾಸ್ತ್ರಗಳಲ್ಲಿ ಹೇಳೋದು, ದೇವಲೋಕದಲ್ಲಿ ಹೋಗಿ ಸ್ವರ್ಗದಲ್ಲಿ ಹೋಗಿ ಬಹಳ ಆನಂದ ಅನುಭವಿಸ್ತೀರಲ್ವಾ, ಅದು ಕೂಡ ಟೆಂಪ್ರರಿನೇ ಅಂತಾರೆ ಅವರು. After several years, thousands of years ಆದ್ಮೇಲೆ ಅದು ಕೂಡ ಮುಗ್ದೋಗುತ್ತೆ ಅಂತ. ಆದ್ರೆ ನಿಮಗೆ ಆತ್ಮಾನಂದ ಅಥವಾ ಬ್ರಹ್ಮಾನಂದದಲ್ಲಿ ಸಿಗತಕ್ಕಂತಹ ಒಂದು ಆನಂದ ಏನಿದೆ ಅದು ಪರ್ಮನೆಂಟ್ ಅಂತ. ಸೊ ಆ ಮಟ್ಟಕ್ಕೆ ಹೋಗಬೇಕಾದ್ರೆ ವೇದದ ಯೋಗದ ಪಾತ್ರ, yoga is a stepping stone. ಅದಕ್ಕೆ ಪ್ರಿಪರೇಟರಿ ಮೆಥಡ್ಸ್ ಬೇಕು ನಮಗೆ. ಮನಸ್ಸನ್ನ ಶುದ್ಧಿ ಮಾಡ್ಕೊಳ್ಳೋದಕ್ಕೆ, ಮನಸ್ಸನ್ನ ಚಂಚಲವಾಗಿರ್ತಕ್ಕಂಥ ಮನಸ್ಸನ್ನ ಸ್ಥಿಮಿತವಾಗಿಡೋದಕ್ಕೆ ಯೋಗದ ಪಾತ್ರ ಅತ್ಯಗತ್ಯ. ಅದು ಇದನ್ನ ಅಳವಡಿಸ್ಕೊಳ್ತಕ್ಕಂಥದ್ದು ಯಾರ ಜವಾಬ್ದಾರಿ? ನಮ್ಮದೇ. ಈಗ ಆಲ್ರೆಡಿ ಹೇಳ್ತಿದ್ರು ಆತ್ಮೈವ ಆತ್ಮನ ಬಂಧುಹು ಅಂತ. ಅದು 6ನೇ ಚಾಪ್ಟರ್ ಧ್ಯಾನ ಯೋಗದಲ್ಲಿ ಇರ್ತಕ್ಕಂಥದ್ದು. ಉದ್ಧರೇ ಆತ್ಮನ ಆತ್ಮಾನಾಂ ಆತ್ಮಾನಮವಸಾದಯೇ ಆತ್ಮೈವ ಆತ್ಮನ ಬಂಧುಹು. ಉದ್ಧರೇತ್ ಆತ್ಮನ ಆತ್ಮಾನಂ ಅಂದ್ರೆ ಯಾರ ರೆಸ್ಪಾನ್ಸಿಬಿಲಿಟಿ ಅದು? ನಮ್ಮದೇ ರೆಸ್ಪಾನ್ಸಿಬಿಲಿಟಿ. ಶ್ರೀಕೃಷ್ಣ ಬಂದು ಹೇಳೋದಿಲ್ಲ, ಅವ್ರು ಬಂದು ಮಾಡಕ್ ಸಾಧ್ಯ ಇಲ್ಲ. ಶ್ರೀಕೃಷ್ಣ ಹೇಳೋದು ಕೊನೆಗದೇ, ನಾನು ಹೇಳೋ ಟೀಚಿಂಗ್ ನಿನಗೆ ಹೇಳಿದ್ದೀನಿ, ನಿನಗೆ ಇಷ್ಟ ಬಂದಾಗ ನೀನು ಮಾಡು. ಅರ್ಜುನನಿಗೆ ನಿನಗೆ ಬುದ್ಧಿ ಇದ್ದಷ್ಟು ನಿನ್ನ ಬುದ್ಧಿ ಉಪಯೋಗಿಸ್ಕೊಂಡು ನೀನು ಮಾಡು. ಬಹಳಷ್ಟು ವಿಚಾರಗಳನ್ನು ನಾವು ಗ್ರಹಿಸ್ತಾ ಇರ್ತೀವಿ. ಒಂದು ಬೇರೆ ಒಂದು ಗುರುಗಳಿಂದ ಇರ್ಬೋದು, ತಿಳಿದವರಿಂದ ಇರ್ಬೋದು, ಯೂಟ್ಯೂಬಿಂದ ಇರ್ಬೋದು, ವಾಟ್ಸಪ್ಪಿಂದ ಇರ್ಬೋದು. ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥ ನಿರ್ಧಾರ ಮಾಡ್ತಕ್ಕಂಥದ್ದು ನಮ್ಮ ಬುದ್ಧಿ. ಆ ಬುದ್ಧಿಯ ಒಂದು ಪದರವನ್ನ, ಲೇಯರ್ನ ಸರಿಯಾಗಿ ಗಮನಿಸ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ ಅಷ್ಟೇ. ಧರ್ಮದ ಮಾರ್ಗದಲ್ಲಿ, ಧರ್ಮ ಅಂತಂದ್ರೆ ಬರೀ ಏನು ರಿಲಿಜನ್ ಅಲ್ಲ, ನಮ್ಮ ಜೀವನ ನಡೆಸ್ಕೊಳ್ತಕ್ಕಂತಹ ಒಂದು ಶೈಲಿ. ಆ ಧರ್ಮದ ಮಾರ್ಗನ ನಾವು ಬುದ್ಧಿಗೆ ಅಳವಡಿಸ್ಕೊಂಡು ಯಾವುದು ಸರಿ ಯಾವುದು ತಪ್ಪನ್ನ ತಿಳ್ಕೊಂಡು ನಮ್ಮ ಜೀವನವನ್ನು ಮುಂದಕ್ಕೆ ಕರ್ಕೊಂಡು ಹೋಗೋಣ. ಮತ್ತೊಂದು ಮುಖ್ಯವಾದ ವಿಚಾರ, ಆರೋಗ್ಯದಲ್ಲಿ ಏರುಪೇರುಗಳಾಗೋದು ಅದು ಸಹಜ. ಅದು ಈಗ ಹೇಳಿದ್ರು ನಮಗೇನು ಕಾಯಿಲೆಗಳು ಬರದೇ ಇದ್ರೆ ಒಳ್ಳೇದು ಅಂತ. ಖಂಡಿತವಾಗ್ಲೂ ಯಾರಿಗೂ ಕಾಯಿಲೆಗಳು ಬರೋದು ಬೇಡ, ಮಾತ್ರೆಗಳು ತಗೊಳ್ಳೋದು ಬೇಡ, ಆಸ್ಪತ್ರೆಗಳಿಗೆ ಹೋಗೋದು ಬೇಡ. ಆದ್ರೆ ಅನಿವಾರ್ಯವಾಗಿ ಬಹಳಷ್ಟು ಜನಕ್ಕೆ ಬೇರೆ ಬೇರೆ ತರದ ಕಾಯಿಲೆಗಳು ಬರಬಹುದು. ಈಗ ಕಮ್ಯುನಿಕಬಲ್ ಡಿಸೀಸಸ್ ಏನಿದೆ, ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಏನಿದೆ ಅಂತ ಅದನ್ನ ತಿಳ್ಕೋಬೇಕು. ಈಗ BP, sugar ಇರ್ಬೋದು, ಲೈಫ್ ಸ್ಟೈಲ್ ರಿಲೇಟೆಡ್ ಡಿಸೀಸಸ್ನ ಖಂಡಿತವಾಗ್ಲೂ ನಾವು ಯೋಗದಿಂದ ಪ್ರಿವೆಂಟ್ ಮಾಡಬಹುದು.
ಲೈಫ್ ಸ್ಟೈಲ್ ರಿಲೇಟೆಡ್ ಡಿಸೀಸಸ್ಸು. ಯಾಕೆಂದರೆ ಯೋಗನೇ ಒಂದು ಲೈಫ್ ಸ್ಟೈಲು, ಯೋಗನೇ ಒಂದು ಲೈಫು. ಆದರೆ ಇದು ಕಮ್ಯುನಿಕಬಲ್ ಡಿಸೀಸಸ್ಸು. ಈಗ ಡೆಂಗ್ಯೂ ಫೀವರ್ ಬರುತ್ತೆ. ಡೆಂಗ್ಯೂ ಫೀವರ್ ಯಾರಿಗ ನೀವು ಯೋಗ ಮಾಡಿದ್ರು ಬರಬಾರ್ದು, ಸೊಳ್ಳೆ ನಿಮಗೆ ಕಚ್ಚಬಾರ್ದು ಅಂತಿಲ್ಲ, ಕೋವಿಡ್ ಕಾಯಿಲೆ ಬರಬಾರ್ದು ಅಂತಿಲ್ಲ. ಇದೇ ರೀತಿ ಅಪಘಾತಗಳಿಂದ ಕಾಯಿಲೆಗಳು ಬರ್ಬೋದು. ಅದನ್ನ ವಿದ್ಯಾರಣ್ಯರು ಪಂಚದಶಿಯಲ್ಲಿ ಹೇಳ್ತಾರೆ, ಜ್ವರ ಮತ್ತೆ ಅನುಜ್ವರ ಅಂತ ಹೇಳಿ. ಜ್ವರ ಅಂತಂದ್ರೆ ನಾವು ಜ್ವರದ ಬಗ್ಗೆ ಕೇಳಿದೀವಿ. ಜ್ವರ ಅಂತಂದ್ರೆ ನಮ್ಮ ದೇಹಕ್ಕೆ ಆಗ್ತಕ್ಕಂತಹ ಒಂದು ಸಮಸ್ಯೆಗಳು ಯಾವುದೇ ಕಾರಣಕ್ಕಿರ್ಬೋದು. ಅನುಜ್ವರ ಅಂತಂದ್ರೆ ಅದರ ಬಗ್ಗೆ ನಮಗಿರ್ತಕ್ಕಂತಹ ಭಾವನೆಗಳು, ನಾವು ಅದನ್ನು ಒಪ್ಕೊಳ್ತೀವ, ಒಪ್ಕೊಂಡು ಅದಕ್ಕೆ ಸರಿಯಾದ ಒಂದು ಚಿಕಿತ್ಸೆ ತಗೊಂಡು ಅದರಿಂದ ಹೊರಗೆ ಬರ್ತೀವ ಇಲ್ವಾ ಅಂತ. ನನಗೆ ಬರಲೇಬಾರ್ದಪ್ಪ ಕಾಯಿಲೆ ಅಂತ ಅನ್ಕೊಂಡಿದ್ರೆ, ಅಕಸ್ಮಾತ್ ಈಗ ಕಾಯಿಲೆ ಒಂದು ಮಾತ್ರೆ ತಗೊಳ್ಳೋ ಒಂದು ಪ್ರಸಕ್ತಿ ಬಂದಾಗ ಬಹಳ ದುಃಖಕ್ಕೆ ಹೋಗ್ಬಿಡ್ಬೋದು ನಾವು. ಒಂದು ಒಪ್ಕೊಳ್ಳೋಣ, ನಮ್ಮ ಬಾಡಿ ಮತ್ತೆ ದೇಹ ಅಂತಂದ್ರೆ ಅದರದ್ದೇ ಆದ ಲಿಮಿಟೇಷನ್ಸ್ ಇದೆ. ಅಕಸ್ಮಾತ್ ಸಮಸ್ಯೆಗಳು ಬಂದಾಗ ಡಾಕ್ಟರ್ ಹತ್ರ ಯಾವುದಾದ್ರೂ ಇರ್ಬೋದು, ಆಯುರ್ವೇದ ಇರ್ಬೋದು, ಅಲೋಪತಿ ಯಾವುದಾದ್ರೂ ಡಾಕ್ಟರ್ ಹತ್ರ ಸಲಹೆ ತಗೊಳ್ಳೋದ್ರಲ್ಲಿ ತಪ್ಪಿಲ್ಲ. ಅಕಸ್ಮಾತ್ ಮಾತ್ರೆ ಕೊಟ್ಟರೆ ಪ್ರಶ್ನೆಗಳು ಕೇಳಬೇಕು, ಏನಕ್ಕೆ ಕೊಡ್ತಾ ಇದ್ದೀರಿ, ಇದ್ರ ಸೈಡ್ ಎಫೆಕ್ಟ್ ಏನು, ನಿಜವಾಗ್ಲೂ ತಗೊಳ್ಬೇಕಾ, ಬೇರೆ ಮಾರ್ಗಗಳಿದೆಯಾ, ಇದನ್ನೆಲ್ಲ ತಿಳ್ಕೊಂಡು ಒಂದು ನಿಮ್ಮನ್ನು ಆರೋಗ್ಯದ ಕಡೆ ಗಮನವನ್ನು ಕೊಡಿ.
ಜೈ ಗುರುದೇವ್. ನಮಸ್ತೆ. ಇಂದು ಅಂತಾರಾಷ್ಟ್ರೀಯ 10ನೇ ಯೋಗ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು.
ಈಗ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ತುಂಬಾ ಹೆಮ್ಮೆಯ ವಿಷಯ. ಹಾಗೂ ನಾನೊಬ್ಬ ಭಾರತೀಯ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ ನನಗೆ. ಯಾಕಂದ್ರೆ ಈ ಯೋಗದ ಜ್ಞಾನವನ್ನು ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಂತ ನಮ್ಮ ದೇಶ ನಮ್ಮ ಭಾರತ. ಹಾಗೂ ಇಡೀ ವಿಶ್ವದಾದ್ಯಂತ ಪ್ರತಿ ದೇಶದಲ್ಲೂ ಈ ದಿವಸ ಯೋಗವನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇಡೀ ವಿಶ್ವವೇ ಈ ದಿವಸ ನಮ್ಮ ಯೋಗವನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೂ ಯೋಗ ನಮ್ಮ ದೇಹಕ್ಕೆ, ಮನಸ್ಸಿಗೆ, ನಮ್ಮ ಆಧ್ಯಾತ್ಮಿಕ ಸಲ ನಾವು ಉನ್ನತ ಮಟ್ಟವನ್ನು ಹೆಚ್ಚಿಸುತ್ತೆ ಅದು. ಹಾಗೂ ನಮ್ಮ ಮಾನಸಿಕ ಸದೃಢವನ್ನು ಜಾಸ್ತಿ ಮಾಡುತ್ತೆ. ಪ್ರತಿಯೊಬ್ಬರು ಯಾರು ಯೋಗ ಮಾಡ್ತಾರೆ ಅವ್ರ ಮನೆಯಲ್ಲಿ 100% ಆರೋಗ್ಯ ಇದ್ದೇ ಇರುತ್ತೆ. ಸೊ ಎಲ್ಲರೂ ಪ್ರತಿ ದಿವಸ ಯೋಗ ಮಾಡಿ, ಯೋಗಯುಕ್ತ ರೋಗ ಮುಕ್ತ. ಧನ್ಯವಾದಗಳು.
ಗುರುದೇವ್, ಎಲ್ಲರಿಗೂ 10ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಈ ದಿನ ಯೋಗ ಮಾಡಿ ಎಲ್ಲರೂ ಯೋಗದಿಂದ ರೋಗ ಮುಕ್ತವಾಗಬೇಕು ಅಂತ ಕೇಳ್ಕೊಳ್ಳೋಣ. ನಾನು ಒಂದು 15 ವರ್ಷದಿಂದ ಯೋಗ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಕಾಯಿಲೆ ಇಲ್ದಿರ ಆರಾಮಾಗಿದ್ದೀನಿ. ಎಲ್ಲರೂ ಯೋಗ ಮಾಡಿ, ಯೋಗದಿಂದ ರೋಗ ಮುಕ್ತ ಆಗುತ್ತೆ ಅನ್ನೋದು ನನ್ನ ಆಶಯ.
ಜೈ ಗುರುದೇವ್. ಸುಮಾರು 10 ವರ್ಷಗಳಿಂದ ನಿರಂತರವಾಗಿ ನಾವು ಈ ವಿಶ್ವ ಯೋಗ ದಿನಾಚರಣೆನ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಈ ಯೋಗದಿಂದ ಇಡೀ ವಿಶ್ವವೇ ಲಾಭ ಪಡಿತಾ ಇದೆ. ಇವತ್ತು ಇಡೀ ವಿಶ್ವವೇ ಈ ಯೋಗಕ್ಕೆ ವೇದಿಕೆಯಾಗಿ ನಿಂತಿದೆ. ಇದು ನಮ್ಮ ಭಾರತ ದೇಶದ ಕೊಡುಗೆಯಾಗಿದೆ. ಇದು ನಮ್ಮ ನಿಮ್ಮೆಲ್ಲರ ಒಂದು ಹೆಮ್ಮೆಯ ದಿನ. ಎಷ್ಟಿದ್ದರೇನು ಐಶ್ವರ್ಯ, ಶರೀರದಿರಲು ನಮ್ಮ ನಿಮ್ಮ ಆರೋಗ್ಯ. ಆರೋಗ್ಯ ಬೇಕಂದ್ರೆ ನಾವು ಯೋಗ ಮಾಡಬೇಕು. ಬರಬಾರದೆಂದರೆ ರೋಗ, ಪ್ರತಿನಿತ್ಯ ಮಾಡು ನೀ ಯೋಗ. ಯೋಗ ಮಾಡಿದರೆ ಓಡುವುದು ರೋಗ, ಯೋಗಯುಕ್ತ ರೋಗ ಮುಕ್ತ. ಸಮಯವಿಲ್ಲವೆಂಬುದನ್ನು ಬಿಟ್ಟು ಸ್ವಲ್ಪ ಸಮಯವನ್ನಾದರೂ ನಾವು ಯೋಗಗೆ ಸಮಯ ಕೊಟ್ಟರೆ ಯೋಗನೂ ಆರೋಗ್ಯನೂ ಚೆನ್ನಾಗಿ ಸಿಗುತ್ತೆ, ಮತ್ತೆ ಜೋಬಲ್ಲಿ ದುಡ್ಡು ಉಳಿಯುತ್ತೆ. ಯೋಚನೆ ಮಾಡಿ ಬಂಧುಗಳೇ.
ಯೋಗ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಎಲ್ಲ ರೀತಿಯ ಬದಲಾವಣೆಗಳಾಗ್ತದೆ. ಹಾಗೂ ನಾವು ಯಾವ ರೆಗ್ಯುಲರ್ ಆಗಿ ಯೋಗ ಮಾಡೋದು ನಮ್ಮ ಒಂದು ಹಾಬಿಯಾಗಿ ಇಟ್ಕೋಬೇಕು. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬಂತು. ನಮ್ಮೆಲ್ಲರ ಸಹಕಾರದಿಂದ ಇಲ್ಲಿ ತುಂಬ ಚೆನ್ನಾಗಿ ಸಮಾರಂಭ ನಡೆಯಿತು.
ನಾವು ಒಳ್ಳೆಯ ಜೀವನ ನಡೆಸಬೇಕಂದ್ರೆ ಯೋಗ ಮಾಡಬೇಕು. ರೋಗಮುಕ್ತ ಜೀವನ ಮಾಡಬೇಕಂದ್ರೆ ಯೋಗದಿಂದ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದನ್ನು ನಮ್ಮ ವಿಶ್ವಗುರು ಪರಿಚಯ ಮಾಡಿದ್ದೆ ಭಾರತ ಯೋಗವನ್ನು. 197 ದೇಶಗಳ ಮೊದಲನೇದಾಗಿ ಇಂಟರ್ನ್ಯಾಷನಲ್ ಯೋಗ ಡೇ ಅಂತೇಳಿ ನಮ್ಮ ಮೋದಿ ಸಾಹೇಬರು ಅದು ಸ್ಟಾರ್ಟ್ ಮಾಡೋದು. ಆವಾಗಿಂದ ಪ್ರತಿ ವರ್ಷವೂ ಪ್ರತಿ ದೇಶನೂ ನಡೆಸ್ಕೊಂಡು ಹೋಗ್ತಾ ಇದೆ. ನಮ್ಮ ಈ ಜೀವನಕ್ಕೆ ಮುಖ್ಯವಾಗಿ ಬೇಕು 24 ಗಂಟೆಯಲ್ಲಿ ಮುಖ್ಯವಾಗಿ ಒಂದು ಅವರ್ ಆದರೂ ನಮ್ಮ ಜೀವನಕ್ಕೆ ಮೀಸಲಿಟ್ಟರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಸುಧಾರಿಸ್ತದೆ ಅಂತ ಹೇಳ್ತೀನಿ. ಹಾಗೆ ಎಲ್ಲರೂ ಯೋಗ ಮಾಡಬೇಕಂತ ದಯವಿಟ್ಟು ಕೇಳ್ಕೊಳ್ತೀನಿ.
ಜೈ ಗುರುದೇವ್, ಎಲ್ಲರಿಗೂ ನಮಸ್ಕಾರ. ಯೋಗ ಡೇ ಅಂದ್ರೇ ನಮಗೊಂದು ಹಬ್ಬ ಥರ ಆಚರಿಸ್ತಾ ಇದ್ದೀವಿ 10 ವರ್ಷದಿಂದ. ಎಲ್ಲರಿಗೂ ಖುಷಿ ಆಗುತ್ತೆ. ಎಸ್ಪೆಷಲಿ ನಮ್ಮ ಲೇಡೀಸಿಗೆ ಎಲ್ಲರನ್ನೂ ಕರಿತಾ ಇರ್ತೀನಿ ನಾನು, ಯೋಗಕ್ಕೆ ಬನ್ನಿ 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 ಅಂತ. ಎಲ್ಲರೂ ಬರಬೇಕು. ಇದು ಎಲ್ಲರೂ ಮಾಡಿದ್ರೆ ಅವರು ವಯಸ್ಸಿಗಾಗಲಿ ಆರೋಗ್ಯಕ್ಕಾಗಲಿ ತುಂಬ ಒಳ್ಳೆಯದಾಗುತ್ತೆ. ನನ್ನನ್ನೇ ಎಲ್ಲರೂ ತಮಾಷೆ ಮಾಡ್ತಾ ಇರ್ತಾರೆ, ನಿಮಗೆ 50 ವರ್ಷ ಆಗ್ತಾ ಬಂತ ಅಂತ. ಹಾಗಾಗಿ ನಾವು ಯೋಗದಲ್ಲಿ ಸದಾ ಇದ್ದಾಗ ನಮಗೆ ಅದು ಇನ್ನೂ ನಮಗೆ ವಯಸ್ಸು ಕಮ್ಮಿ ಮಾಡ್ತಾ ಇರುತ್ತೆ ಹೊರತು ಜಾಸ್ತಿ ಮಾಡಲ್ಲ. ಹಾಗಾಗಿ ನನ್ನ ಸ್ನೇಹಿತರಿಗೆ ಎಲ್ರಿಗೂ ಹೇಳ್ತಾ ಇರ್ತೀನಿ, ಖಂಡಿತ ಬನ್ನಿ, ಯೋಗಯುಕ್ತ ರೋಗ ಮುಕ್ತ ಅಂತ ಹೇಳ್ತಾರಲ್ಲ, ಅದು ಖಂಡಿತ ನಿಜ. ನಮ್ಮ ಅನುಭವದಲ್ಲಿ ಅದು ಅನುಭವಿಸಿದ್ದೀರಿ, ಹಂಗಾಗಿ ಎಲ್ಲರೂ ಬನ್ನಿ.